ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾಗಿರುವ ಲೈಂಗಿಕ ದೌರ್ಜನ್ಯ ಪ್ರಕರಣ ತನಿಖೆ ಚುರುಕು ಪಡೆದುಕೊಂಡಿದೆ. ಹದಿನೆಂಟು ಜನ ಅಧಿಕಾರಿ ಸಿಬ್ಬಂದಿ ಇರುವ ಎಸ್ಐಟಿ ಟೀಂ ರೆಡಿಯಾಗಿದೆ. ಈ ನಡುವೆ ಪ್ರತಿಭಟನೆಗಳು ಜೋರಾಗಿವೆ. ಮಹಿಳೆಯರ ಮಾನ ರಕ್ಷಣೆಗೆ ಆಯೋಗ ಕಸರತ್ತು ನಡೆಸ್ತಾ ಇದೆ.
Prajwal Revanna pen drive case ತನಿಖೆ ಚುರುಕು. ಎಸ್ಐಟಿ ಅಡಿ ಮೂರು ಪ್ರತ್ಯೇಕ ತಂಡ ರಚನೆ, ವಿಚಾರಣೆ. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ದೌರ್ಜನ್ಯ ಹಾಗೂ ಪೆನ್ಡ್ರೈವ್ ಕೇಸ್ ತನಿಖೆ ಚುರುಕಾಗಿದೆ. ಸುಮಾರು ಹದಿನೆಂಟು ಜನ ಅಧಿಕಾರಿಗಳು, ಸಿಬ್ಬಂದಿ ಒಳಗೊಂಡ ಎಸ್ಐಟಿ ತಂಡ ರಚನೆಯಾಗಿದೆ. ಮೂವರು ಡಿವೈಎಸ್ಪಿಗಳು, ನಾಲ್ವರು ಇನ್ಸ್ಪೆಕ್ಟರ್ ಹಾಗೂ ಪಿಎಸ್ಐ ಮತ್ತು ಸಿಬ್ಬಂದಿಯನ್ನ ಎಸ್ಐಟಿಗೆ ನಿಯೋಜಿಸಲಾಗಿದೆ. ಎಸ್ಐಟಿ ತಂಡದ ಮುಖ್ಯಸ್ಥರಾದ ಎಡಿಜಿಪಿ ಬಿಕೆ ಸಿಂಗ್ ಮಹತ್ವದ ಸಭೆ ನಡೆಸಿ ತನಿಖೆ ಬಗ್ಗೆ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ವಿವಿಧ ಆಯಾಮದಲ್ಲಿ ತನಿಖೆ ಮಾಡಲು ಎಸ್ಐಟಿಯಲ್ಲೇ ಮೂರು ತಂಡ ಮಾಡಲಾಗಿದೆ. Mysuru S P Seema Latkar, S P Suman D Pannekar ಜೊತೆಗೆ ತಾಂತ್ರಿಕ ತಂಡವನ್ನ ರಚಿಸಲಾಗಿದೆ. ಸೀಮಾ ಲಾಟ್ಕರ್ ನೇತೃತ್ವದ ತಂಡ ಹಾಸನದಲ್ಲಿ ಸಂತ್ರಸ್ತರನ್ನ ಪತ್ತೆ ಹಚ್ಚಿ ಪ್ರಾಥಮಿಕ ತನಿಖೆ ನಡೆಸಿದ್ರೆ, ಸುಮನ್ ಡಿ ಪನ್ನೇಕರ್ ನೇತೃತ್ವದ ತಂಡ ಸಂತ್ರಸ್ತೆಯರನ್ನ ಕರೆತಂದು ಎಸ್ಐಟಿಯಲ್ಲಿ ವಿಚಾರಣೆ ನಡೆಸಲಿದೆಯಂತೆ. ಮತ್ತೊಂದು ತಂಡ ತಾಂತ್ರಿಕವಾಗಿ ವಿಡಿಯೋಗಳನ್ನು ಪರಿಶೀಲನೆ ನಡೆಸಿ ಅವುಗಳ ಅಸಲಿಯತ್ತು ಹಾಗೂ ವಿಡಿಯೋ ಸರ್ಕ್ಯುಲೇಟ್ ಬಗ್ಗೆ ತನಿಖೆ ಮಾಡಲಿದೆ.
ಶುರು ಮಾಡಿದ್ದಾರೆ ಇನ್ವೆಸ್ಟಿಗೇಷನ್. ಸ್ವಲ್ಪ ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತೀನಿ.
ಪೆನ್ಡ್ರೈವ್ ಹಂಚಿದ ಆರೋಪದ ಮೇಲೆ ನವೀನ್ ಗೌಡ ಮೇಲಿನ ಕೇಸ್ ಕೂಡ ಎಸ್ಐಟಿಗೆ ವರ್ಗಾವಣೆಯಾಗಿದೆ. ಫೋಟೋ ಮಾರ್ಫ್ ಮಾಡಿ ವಿಡಿಯೋ ರೆಡಿ ಮಾಡಿದ ಆರೋಪ ಮಾಡಲಾಗಿದೆ. ಪ್ರಜ್ವಲ್ ರೇವಣ್ಣ ಕಾರು ಚಾಲಕ ಕಾರ್ತಿಕ್ ಹೇಳಿಕೆ ಬಿಡುಗಡೆ ಮಾಡಿದ್ದು, ವಿಡಿಯೋ ಇರುವ ಪೆನ್ಡ್ರೈವ್ ಅನ್ನ ವಕೀಲ ದೇವರಾಜೇಗೌಡರಿಗೆ ಕೊಟ್ಟಿದ್ದೆ ಅಂತ ಆರೋಪಿಸಿದ್ದಾನೆ. ಜೊತೆಗೆ ಎಸ್ಐಟಿ ಎದುರು ಹಾಜರಾಗಿ ಕೆಲವು ದಾಖಲೆಗಳನ್ನು ನೀಡಿದ್ದಾರೆ ಎನ್ನಲಾಗಿದೆ.
ನಾನು ಬಿಜೆಪಿ ಮುಖಂಡರಾದಂಥ ನಮ್ಮ ಹೊಳೆನರಸೀಪುರ ಕ್ಯಾಂಡಿಡೇಟ್ ಆಗಿದ್ದೀವಿ, ಪರಾಜಿತ ಅಭ್ಯರ್ಥಿ ಆದ ದೇವರಾಜೇಗೌಡರು ಬಿಟ್ಟರೆ ನಾನು ಇನ್ನು ಯಾವುದೇ ಕಾಂಗ್ರೆಸ್ ಮುಖಂಡರಿಗಾಗಲಿ ಇನ್ನೊಬ್ರಿಗಾಗಲಿ ಯಾರು ಕೊಡ್ಲಿಲ್ಲ. ಕಾಂಗ್ರೆಸ್ ಅವ್ರಿಗೆ ಏನು ಕೊಡ್ಲಿಕ್ಕೆ ಹೋಗ್ಲಿ, ಕಾಂಗ್ರೆಸ್ ಅವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ನಾನು ಹಾಕಿದ ಕೇಸ್ನೇ ಅದು ಬಿ ರಿಪೋರ್ಟ್ ಹಾಕ್ಬಿಟ್ಟು ಇದ್ರಲ್ಲಿ ಏನು ಸಾಕ್ಷಿ ಇಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ಟರು ಅಂಥದ್ರಲ್ಲಿ ಕಾಂಗ್ರೆಸ್ ಅವ್ರ ಕೈ ನಂಬಿ ನಾನು ಹೆಂಗ್ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವ್ರ ಹತ್ರಕ್ಕೆ ಹೋಗಿದ್ದೆ. ಬಟ್ ಇವರು ಇದೇ ಥರ ಮೋಸ ಮಾಡಿದ್ರು ನನಗೆ.
ಪ್ರಜ್ವಲ್ ಕಾರು ಚಾಲಕ ಕಾರ್ತಿಕ್ ಆರೋಪಕ್ಕೆ ಪ್ರತಿಕ್ರಿಯಿಸಿರುವ ವಕೀಲ ದೇವರಾಜೇಗೌಡ, ಪೆನ್ಡ್ರೈವ್ ಕೊಟ್ಟಿದ್ದು ನಿಜ, ಆದರೆ ನಾನು ಅದನ್ನ ಬಿಡುಗಡೆ ಮಾಡಿಲ್ಲ. ಕಾರ್ತಿಕ್ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿದ್ದ, ಅವರೇ ರಿಲೀಸ್ ಮಾಡಿದ್ದಾರೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಅಲ್ಲದೆ ಎಸ್ಐಟಿ ನೋಟಿಸ್ ನೀಡಿದ್ರೆ ನಾನು ಕೂಡ ಹಾಜರಾಗಿ ದಾಖಲೆ ನೀಡುತ್ತೇನೆ ಎಂದಿದ್ದಾರೆ.
ಇವ್ರು ಇವನಿಗೆ ಪೆನ್ ಡ್ರೈವ್ ಕೊಟ್ಟದ್ದು ಯಾರು? ಎಲ್ಲಿಂದ ಬಂದು ಪೆನ್ ಡ್ರೈವ್ ಇದು? ಕಾಂಗ್ರೆಸ್ ಹತ್ತ ಕಾಂಗ್ರೆಸ್ ಕಾಂಗ್ರೆಸ್ನವ್ರ ತಕ್ಕ ಹೋಗಿ ಅವ್ರೇನು ನ್ಯಾಯ ಕೊಡ್ಲಿಲ್ಲ ಅಂತ ಬಂದವ್ರೆ ಅಂತ ಅಂದ್ರೆ ಫಸ್ಟ್ ಕಾಂಗ್ರೆಸ್ ಅಪ್ರೋಚ್ ಆಗಿದ್ದಂತ ಆಯ್ತಲ್ವ, ಸಾಬೀತಾಯ್ತಲ್ವ? ಅಲ್ಲಿ ನೋಡೋಣ ತನಿಖೆ ಎಲ್ಲಿ ಗಂಟೆ ಬರ್ತದೆ ಅಂತೇಳಿ ನೋಟಿಸ್ ಕೊಡದೇ ಇದ್ರೆ ಇದು ಪ್ರಕರಣ ಹೊರಗೆ ಬರಲ್ಲ ಅಲ್ವಾ? ಅಲ್ಲಿ ಆಗ ವಾಲಂಟಿಯರ್ ಹೋಗ್ಬೇಕು ಬೇಡ ಅಂತೇಳಿ ನಾನು ಕಾನೂನು ತಜ್ಞರ ಜೊತೆ ತೀರ್ಮಾನ ಮಾಡಿ ಅಲ್ಲಿ ಅವ್ರು ನೋಟಿಸ್ ಕೊಡ್ಲಿಲ್ಲ ಅಂತ ಕೂಡ ನಾನು ಹೋಗ್ತೀನಿ ನಾನು ಅಲ್ಲಿ. ಬಟ್ ಆದ್ರೆ ನಾನು ಎಸ್ ಐ ಟಿ ಮುಂದೆ ಹಾಜರಾದ ನಲವತ್ತೆಂಟು ಗಂಟೆಯಲ್ಲಿ ಸರ್ಕಾರ ಪತನ ಆಯ್ತದೆ.
ಇಷ್ಟೆಲ್ಲ ತನಿಖಾ ಆಯಾಮ ಆದರೆ ಮತ್ತೊಂದು ಕಡೆ ಅನ್ಯಾಯ ಅನ್ಯಾಯ, ಬಂಧಿಸಿ ಬಂಧಿಸಿ, ಪೆನ್ಡ್ರೈವ್ ಸ್ವಾಮಿ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಿ ಎಂದು ಪ್ರತಿಭಟನೆ ನಡೆಸಲಾಗಿದೆ. ಪ್ರಜ್ವಲ್ ರೇವಣ್ಣ ಫೋಟೋಗೆ ಚಪ್ಪಲಿ ಪೂಜೆ, ಪೊರಕೆ ಸೇವೆ ಸೇರಿದಂತೆ ಭಿನ್ನ ವಿಭಿನ್ನವಾಗಿ ಮಹಾರಾಣಿ ಕ್ಲಸ್ಟರ್ ವಿವಿ ಆವರಣದಲ್ಲಿ ಪ್ರತಿಭಟಿಸಿದ್ದಾರೆ. ದೇಶ ಬಿಟ್ಟು ಪರಾರಿಯಾಗಿರುವ ಪ್ರಜ್ವಲ್ ರೇವಣ್ಣನ ಬಂಧನಕ್ಕೆ ಆಗ್ರಹಿಸಿದ್ದಾರೆ. ಎನ್ಎಸ್ಯುಐ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ನೂರಾರು ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ಪೆನ್ಡ್ರೈವ್ ಸ್ವಾಮಿ ಅಂತ ಪೋಸ್ಟರ್ ಹಿಡಿದು ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿದ್ರು.
ಯಾವುದೇ ಒಬ್ಬ ರಾಜಕಾರಣಿ ಇರ್ಬೋದು, ಅತಿ ಮತ್ತು ಅವರು ಭಾಳ ಒಂದು ಹಿನ್ನೆಲೆ ಇರ್ತಕ್ಕಂಥವ್ರು, ಒಂದು ಮಹಿಳೆ ಆಗಿರ್ಬೋದು, ಸಾಮಾನ್ಯ ಜನರ ಬಗ್ಗೆ ಅವ್ರಿಗೆ ಕಾಳಜಿ ಇರಬೇಕು. ಅವರು ಅಂತ ಒಂದು ರಕ್ಷಣೆ ಮಾಡೋಂಥ ಒಂದು ಕೆಲಸ ಇವತ್ತು ಮಾಡಬೇಕಾಗಿತ್ತು. ಆದರೆ ಇವತ್ತು ಅದನ್ನೇ ಅವರು ಒಂದು ಅಧಿಕಾರನ ಒಂದು ದುರ್ಬಳಕೆ ಮಾಡಿ ಕೆಲಸ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಮತ್ತೊಂದು ಮತ್ತೊಂದು ಮಗದೊಂದು ಆಮಿಷ ತೋರಿಸಿ ಇವತ್ತು ಹೆಣ್ಮಕ್ಳ ಜೊತೆಗೇನು ಚೆಲ್ಲಾಟ ಆಡಿದ್ದಾರೆ. ಇವತ್ತು ಅವನ್ನ ಕೂಡಲೇ ಬಂಧನ ಮಾಡಬೇಕು.
ನಮ್ಮ ಕುಟುಂಬ ಬೇರೆ, ರೇವಣ್ಣ ಕುಟುಂಬ ಬೇರೆ ಅನ್ನೋ ಎಚ್ಡಿಕೆ ಮಾತಿಗೆ ವಿದ್ಯಾರ್ಥಿನಿಯರು ಕಿಡಿಕಾರಿದ್ದಾರೆ. ಈ ಥರ ಲೀಡರ್ ನಮ್ಮ ದೇಶಕ್ಕೆ ಬೇಕಾ? ಇವತ್ತು ಬೇರೆಯವರಿಗೆ ಆಗಿರೋ ಪರಿಸ್ಥಿತಿ ನಾಳೆ ನಮಗೂ ಬರಬಹುದು ಎಂದು ಕಿಡಿಕಾರಿದ್ದಾರೆ.
ಸೊ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ನಾವು ಬೇರೆ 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 ಕುಟುಂಬದಲ್ಲಿ ಇದ್ದೀವಿ, ನಾವು ಒಟ್ಟಿಗೆ ಇಲ್ಲ ಅಂತ. ಹೇಗೆ ಅವರು ಆ ಥರ ಸ್ಟೇಟ್ಮೆಂಟ್ ಕೊಡ್ತಾರೆ? ಅವರು ಅವರು ಕೂಡ ಒಬ್ರು ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವರಪ್ಪ ಕೂಡ ಒಬ್ರು ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಒಂದು ಪಕ್ಷದಲ್ಲಿ. ಹಾಗಿರ್ಬೇಕಾದ್ರೆ ಅವ್ರನ್ನ ಈ ತರ ಒಂದು ಕೃತ್ಯ ಮಾಡಿದ್ದಾರೆ ಅವರು ಅಂತ ಅಂದಮೇಲೆ ಅವ್ರಿಗೆ ಹೇಗೆ ಅವರು ಒಂದು ಕ್ಯಾಂಡಿಡೇಟ್ ಆಗಿ ಸೀಟ್ ಕೊಟ್ಟರು? ಫಸ್ಟ್ ಆಫ್ ಆಲ್ ಈ ತರ ಲೀಡರ್ಸ್ಗಳು ನಮ್ಮ ದೇಶಕ್ಕೆ ಬೇಕಾ ಮೊದಲನೇ ಮೊದಲನೇದಾಗಿ.
ಆಮ್ ಆದ್ಮಿ ಪಾರ್ಟಿ ನಾಯಕಿ ಉಷಾ ಮೋಹನ್ ಮಾತನಾಡಿ, ಮಹಿಳೆಯರ ಮಾನ ಹಾದಿಬೀದಿಯಲ್ಲಿ ಹರಾಜಾಕಿದ್ದಾನೆ, ಅವನನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು ಎಂದು ಆಗ್ರಹ ಮಾಡಿದ್ದಾರೆ.
ಖಂಡಿತವಾಗ್ಲೂ ಪ್ರಜ್ವಲ್ ರೇವಣ್ಣ ಅವರು ಯಾವುದೇ ಮೂಲೆಯಲ್ಲಿರ್ಲಿ, ಜರ್ಮನ್ ಇರ್ಬೋದು ಅಥವಾ ಅಮೆರಿಕಲ್ಲಿರೋ ಎಲ್ಲೇ ಇರ್ಬೋದು, ದಯವಿಟ್ಟು ಕರ್ಕೊಂಡ್ ಬನ್ನಿ. ನೀವು ನಿಜವಾಗ್ಲೂ ನಿಮ್ಮ ವಂಶದ ಕುಡಿ, ದೊಡ್ಡ ಮನೆ, ಅದು ಇದು ಅಂತ ದೊಡ್ಡದಾಗಿ ದೊಡ್ಡಸ್ತಿಕೆ ತೋರಿಸ್ಕೊಳ್ತೀರಾ, ಕರ್ಕೊಂಡ್ ಬನ್ನಿ. ಹೆಣ್ಮಕ್ಳ ಮುಂದೆ ನಿಲ್ಸಿ ಅಂತ ಒಂದು ಶಿಕ್ಷೆ ಆಗ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಣ್ಣು ಮಗಳಿಗೂ ಅದು ನ್ಯಾಯ ಒದಗಿಸ್ಬೇಕು.
ಇನ್ನೂ ಸಾಕಷ್ಟು ವಿಡಿಯೋಗಳು ಇದ್ದು ಸಾಕಷ್ಟು ಮಹಿಳೆಯರ ವಿಡಿಯೋಗಳು ಹೊರಬೀಳದಂತೆ ಎಚ್ಚರ ವಹಿಸಲು ಮಹಿಳಾ ಆಯೋಗ ಕಸರತ್ತು ನಡೆಸಿದೆ. ಪೊಲೀಸ್ ಮಹಾನಿರ್ದೇಶಕರು ಮತ್ತು ಆರಕ್ಷಕ ಮಹಾನಿರೀಕ್ಷಕರಿಗೆ ಪತ್ರ ಬರೆದಿದ್ದು ಮತ್ತಷ್ಟು ಮಹಿಳೆಯರ ಮಾನಹಾನಿ ಆಗಲಿದೆ, ಹೊಸ ವಿಡಿಯೋ ತಡೆಯೋ ಬಗ್ಗೆ ಕ್ರಮಕ್ಕೆ ಮನವಿ ಮಾಡಿದ್ದಾರೆ. ರಾಜ್ಯ ಮಹಿಳಾ ಆಯೋಗದ ಜೊತೆಗೆ ರಾಷ್ಟ್ರೀಯ ಮಹಿಳಾ ಆಯೋಗ ಕೂಡ ಸುಮೋಟೋ ಪ್ರಕರಣ ದಾಖಲಿಸಿಕೊಂಡಿದೆ. ಪ್ರಕರಣದ ಬಗ್ಗೆ ಮೂರು ದಿನಗಳಲ್ಲಿ ವರದಿ ನೀಡುವಂತೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಸೂಚನೆ ನೀಡಿದೆ. prajwal revanna ವಿರುದ್ಧ ಪ್ರಕರಣದಲ್ಲಿ ಎಸ್ಐಟಿ ತನಿಖೆ ತೀವ್ರಗೊಳಿಸಿದ್ದು, ವಿಡಿಯೋಗಳ ಅಸಲಿಯತ್ತು ಪರಿಶೀಲನೆಗೆ ಎಫ್ಎಸ್ಎಲ್ಗೆ ರವಾನಿಸಲು ಮುಂದಾಗಿದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.